ಸಂತೋಷ್_ಲಾಡ್ ಅವ್ರು, ಇದು ಇದು ಈ ಸ್ಟ್ಯಾಟಿಸ್ಟಿಕ್ಸ್ ಮಿಸ್ಲೀಡಿಂಗ್ ಆಗೋದು ಬೇಡ.
ಯಾಕ?
ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ಒಂದು ರೂಪಾಯಿಗೆ ಒಂದು ಡಾಲರ್ ಇತ್ತು.
ಯಾರು ಹೇಳಿದ್ರು ನಿಮಗೆ?
ಹಾಂ, ಚೆಕ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ.
ಯಾರು ಹೇಳಿದ್ರು? ಏನು ಚೆಕ್ ಮಾಡ್ತೀರಿ? ಏನು ಚೆಕ್ ಮಾಡ್ತೀರಿ?
ಒಂದು ರೂಪಾಯಿಗೆ ಒಂದು ಡಾಲರ್ ಇತ್ತು ರೀ, ಐವತ್ನಾಲ್ಕು ರೂಪಾಯಿಗೆ ಬಂದಿದೆ ಈಗ,
ತೋರ್ಸ್ರಿ. ಆಯ್ತು ರೀ, ಇರಲಿ, ಬಟ್ ಶೋ ಮೀನು. ಹಂಗಂದ್ರೆ ಪೆಗ್ಗಿಂಗ್ ಇದೆ. See what is there, pegging market start ಆಗಿದೆ. ದುಬೈನಲ್ಲಿ ಡಾಲರ್ಗೆ ರುಪಿಗೆ ಪೆಗ್ಗಿಂಗ್ ಇದೆ, ಆಯ್ತಾ? ಈಗ ನಮ್ದು ರುಪಿ ನಿಮ್ಮ ಹತ್ತು ವರ್ಷದಲ್ಲಿ ವೀಕ್ ಆಗಿದೆಯೋ ಸ್ಟ್ರಾಂಗ್ ಆಗಿದೆಯೋ
ವೀಕ್ ಆಗಿದೆ.
ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಆಯ್ತು, ನಾವು ವೀಕ್ ಮಾಡಿದ್ವಿ ಅಂತ ಇಟ್ಕೊಳ್ರಿ, ನೀವು ಸ್ಟ್ರಾಂಗ್ ಮಾಡಬೇಕಾಗಿತ್ತಲ್ಲ ಬಂದು. ಆಯ್ತು, ನಾವು ಎರಡು ಸಾವಿರ ಹದಿನಾಲ್ಕನೇ ಇಸ್ವಿವರೆಗೆ ದೇಶದಲ್ಲಿ ನಾವೇನು ಮಾಡಿಲ್ಲ, ಎಲ್ಲ ಎಲ್ಲ ಸೊನ್ನೆ ಇಟ್ಬಿಟ್ಟಿದ್ವಿ. ನೀವು ಬಂದು ಸೊನ್ನೆ ಸುತ್ತಿ ಇನ್ನ ಜಾಸ್ತಿ ಡಬಲ್ ಮಾಡ್ಬೇಕಂತ ನಿಮಗೆ ಅಧಿಕಾರ ಬಂದು ಒಪ್ಪೋಣ. ನೀವೇ ಸೊನ್ನೆಗಳು ಸುತ್ತೀರಿ?
ಅಜಿತ್ ಹನುಮಕ್ಕನವರು ಸುಳ್ಳು ಹೇಳಿದ್ರ? ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಒಂದು ಡಾಲರು ಒಂದು ರೂಪಾಯಿ ಈಕ್ವಲ್ ಇತ್ತಂತೆ. ಇದು ಸುವರ್ಣ ವಾಹಿನಿಯಲ್ಲಿ ಸಂತೋಷ್_ಲಾಡ್ ಅವರನ್ನ ಕೂರಿಸಿ ಪ್ರಶ್ನೆ ಮಾಡಬೇಕಾದ್ರೆ ಅಜಿತ್ ಹನುಮಕ್ಕನವರು ಹೇಳಿದಂಥದ್ದು. ಒಬ್ಬ ಜವಾಬ್ದಾರಿಯುತವಾದಂತಹ ಸ್ಥಾನದಲ್ಲಿ ಕೊಡ್ತಿರುವಂತಹ ಅಜಿತ್ ಹನುಮಕ್ಕನವರು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಒಂದು ರೂಪಾಯಿಗೆ ಒಂದು ಡಾಲರ್ ಸಮ ಇತ್ತು ಅಂತ ಹೇಳ್ತಾರೆ. ವಾಸ್ತವವಾಗಿ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಒಂದು ಡಾಲರ್ಗೆ ಮೂರು ರೂಪಾಯಿ ಮೂವತ್ತು ಪೈಸಾ ಇತ್ತು. ಇವತ್ತು ಎಂಬತ್ತೈದು ರೂಪಾಯಿ ಎಂಬತ್ತಾರು ರೂಪಾಯಿ ಆಗಿದೆ. ಇವ್ರು ಪ್ರಶ್ನೆ ಮಾಡ್ತಾರೆ, ಪತ್ರಕರ್ತರೇ ಬದಲಾವಣೆ ಆಗಿ ಪತ್ರಿಕೋದ್ಯಮ ಉಳಿಸಿ ಅಂತ ನಿಮ್ಮ AKSHARA MEDIA ಯಾಕೆ ಹೇಳ್ತಾ ಇದೆ ಅಂತಂದ್ರೆ, ನೀವು ಪತ್ರಕರ್ತರು ಬದಲಾವಣೆ ಆದ್ರೆ ದೇಶ ಉಳಿಯುತ್ತದೆ. ನೋಡಿ ಎಂತಹ ವಿಪರ್ಯಾಸ. ಯಾವ ಪತ್ರಕರ್ತ ಶಾಸಕಾಂಗ ವ್ಯವಸ್ಥೆಯಲ್ಲಿರುವಂತಹ ಶಾಸಕರನ್ನ ಸಚಿವರನ್ನ ಪ್ರಶ್ನೆ ಮಾಡಬೇಕಾಗಿತ್ತು, ಇದು ಉಲ್ಟಾ ಆಗೋಯ್ತು. ಒಂದು ವಾರದಿಂದ ಸಂತೋಷ್_ಲಾಡ್ ಅವರು ಮಾಧ್ಯಮಗಳನ್ನ ಉದ್ದೇಶಿಸಿ ಮಾಧ್ಯಮಗಳ ಪತ್ರಿಕಾಗೋಷ್ಠಿಯಲ್ಲಿ ಆ ನ್ಯೂಸ್ ಅವರ್ನಲ್ಲಿ ಎಲ್ಲವನ್ನೂ ಕೇಳ್ತಾ ಇರುವಂತದ್ದು ಪತ್ರಿಕಾ ಪತ್ರ ಪತ್ರಕರ್ತರ ನೈತಿಕತೆಯ ಬಗ್ಗೆ ಕೇಳ್ತಾ ಇದ್ದಾರೆ, ಅವರ ಮೌಲ್ಯಗಳ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಉಲ್ಟಾ ಆಗೋಯ್ತು. ಒಬ್ಬ ಸಚಿವ ಪತ್ರಕರ್ತರನ್ನ ಪ್ರಶ್ನೆ ಕೇಳುವಂತಹ ಪರಿಸ್ಥಿತಿಗೆ ಬಂದ್ಬಿಡ್ತು. ಇದಕ್ಕೆ ತಂದಿಟ್ಟವ್ರು ಯಾರು? ನಾವೇ. ಅಜಿತ್ ಹನುಮಕ್ಕನವರಿಗೆ ಒಂದು ಚೂರು ನಾನು ಇದನ್ನು ಪ್ರಶ್ನೆ ಕೇಳ್ತಾ ಇದ್ದೀನಿ, ನಾನು ಕ್ರಾಸ್ ಚೆಕ್ ಮಾಡ್ಕೊಳ್ಬೇಕು ಅಂತ ಅನಿಸ್ಲೇ ಇಲ್ವೇನ? ಅದನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳಿದಾವೆ. ಟಿ ವಿ ವಿಕ್ರಮ ಅವರು ಸಂತೋಷ್_ಲಾಡ್ ಅವರು ಹದಿನಾಲ್ಕನೇ ಪೇ ಇದು ಕಮಿಷನ್ ಹದಿನೈದನೇ ಕಮಿಷನ್ ಅಲ್ಲಿ ಈ ತರ ತಪ್ಪು ಹೇಳಿದ್ರು ಅಂತ ಹೇಳ್ಬಿಟ್ಟು ಅದನ್ನ ತೋರ್ಸೋದಕ್ಕೆ ಇವ್ರ ಕಡೆ ಇರೋ ಇವ್ರ ಕಡೆ ಅಂತವ್ರನ್ನ ಅವ್ರ ಕಡೆ ಅಂತವ್ರನ್ನ ವಾದ ವಿವಾದಗಳಿಗೆ ಬಿಡುವಂಥದ್ದು, ಯೂಟ್ಯೂಬ್ ಅಲ್ಲಿ ಹರಿದು ಬಿಡುವಂಥದ್ದು. ಆದ್ರೆ ಸಂತೋಷ್_ಲಾಡ್ ಅವರು ಕೇಳಿರುವಂತಹ ಪ್ರಶ್ನೆಗಳಿಗೆ ಅಜಿತ್ ಹನುಮಕ್ಕನವರ ಹತ್ರ ಉತ್ತರ ಇಲ್ಲ, ಮುಗುಳ್ ನಗೆಯ ಒಂದು ಉತ್ತರ ಆಯ್ತು. ಯಾವ ಚಾನೆಲ್ ಹತ್ರ ಉತ್ತರ ಇಲ್ಲ. ಇವತ್ತು ಸುವರ್ಣ ವಾಹಿನಿನಲ್ಲಿ ಅವ್ರು ಕೇಳಿದ್ದೇನು? ಡಾಲರ್ ಪ್ರಶ್ನೆ ಕೇಳಿದ್ರು, ಡಾಲರ್ ಮೂರು ರೂಪಾಯಿ ಮೂವತ್ತು ಪೈಸೆ ಇತ್ತು. ಅದೇ ಸಂತೋಷ್_ಲಾಡ್ ಅವರು ಒಂದು ಮಾತು ಕೇಳ್ತಾರೆ, ರಿವರ್ಸ್ ಪ್ರಶ್ನೆ ಕೇಳಿದ್ರು, ನೂರ ಅರವತ್ತೆರಡು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದಾರಲ್ಲ ಒಂಬತ್ತು ವರ್ಷದಲ್ಲಿ, ಯಾಕದನ್ನ ಪ್ರಶ್ನೆ ಮಾಡಲ್ಲ ಅಂತಂದಾಗ ಅಜಿತ್ ಹನುಮಕ್ಕನವ್ರು ಹೇಳ್ತಾರೆ, ನಿಮಗೆ ನೀವು ಪ್ರಶ್ನೆ ಮಾಡಬೇಕು, ಲೋಕಸಭೆಯಲ್ಲಿ ಆಗ್ಬೇಕು, ಎಲ್ಲಿ ಅವಕಾಶ ಕೊಡ್ತೀರಿ? ನಿಮ್ಮನ್ನು ಸ್ಟುಡಿಯೋದಲ್ಲಿ ಕರ್ಸ್ಕೊಂಡು ಕರ್ಸ್ ಕೂರಿಸಿದೀವಿ ಅಂತಂದ್ರೆ ಎಲ್ಲಿ ಅವಕಾಶ ಕೊಟ್ಟಿದ್ದೀರಿ ಚರ್ಚೆ ಮಾಡೋದಕ್ಕೆ? ಪ್ಯಾನೆಲ್ ಡಿಸ್ಕಷನ್ ಮಾಡಿ.
ಅದಾಗದೇ ಇಲ್ವಲ್ಲ. ಇದು ಆಗ್ಬೇಕಾಗಿರುವಂಥದ್ದು. ಪತ್ರಕರ್ತರು ಅಂತಂದ್ರೆ ಇಂಥ ವಿಚಾರ ಚರ್ಚೆ ಮಾಡಬೇಕೇ ಬಿಟ್ಟು ಒಂದು ರಾಜಕೀಯ ಪಕ್ಷಕ್ಕೆ ಅಲ್ಲಿಗೆ ಅನುಕೂಲ ಆಗೋ ಥರ ಅವರು ವೋಟ್ ಬ್ಯಾಂಕ್ಗೋಸ್ಕರ ಮಾಡೋದಲ್ಲ. ಬಹಳ ಮುಚ್ ಬಹಳ ವಿಶೇಷವಾಗಿ ಈ ವಾರ ನಮಗೆ ಕಾಣ್ತಾ ಇದೆ. ಯಾಕಂದ್ರೆ ಒಬ್ಬ ಸಂತೋಷ್ ಲಾಡ್ ಎಂಬ ವ್ಯಕ್ತಿ ಆ ಈ ರಾಜ್ಯದ ಸಚಿವರಾಗಿದ್ದುಕೊಂಡು ಮಾಧ್ಯಮಗಳನ್ನ ಈ ರೀತಿ ಪ್ರಶ್ನೆ ಮಾಡ್ತಾರೆ ಅಂದ್ರೆ ಒಂದು ಮಾಧ್ಯಮವಾದರೂ ಸಂತೋಷ್ ಲಾಡ್ ಅವರು ಕೇಳ್ತಾ ಇರುವಂತಹ ಪ್ರಶ್ನೆಗೆ ಉತ್ತರ ಇದೆಯಾ? ಕೊಟ್ಟಿದಾರಾ? ಕೊಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಅವರಿಗೆ ಗೊತ್ತಿಲ್ಲ, ಅವರು ಪ್ರಶ್ನೆ ಮಾಡಿಲ್ಲ, ಆಡಳಿತ ಪಕ್ಷವನ್ನು ಪ್ರಶ್ನೆ ಮಾಡಲಿಲ್ಲ. ಅವರಿಗೆ ಬೇಕಾಗಿರೋದೇನು? ಬರೀ ಓಟು. ನಾವು ವ್ಯವಸ್ಥೆಯನ್ನು ಯಾವ ರೀತಿ ನಾವು ಹಾಳು ಮಾಡ್ತಾ ಇದ್ದೀವಿ ವಿಚಾರ ಮಾಡಬೇಕು. ಇಲ್ಲಿ ಧರ್ಮವನ್ನು ತಗೊಂಡ್ಬರ್ತಾರೆ, ಇಲ್ಲಿ ದೇಶವನ್ನು ತಗೊಂಡ್ಬರ್ತಾರೆ, ಯಾವ ಜನರ ಧ್ವನಿ ಆಗಿರ್ಬೇಕಾಗಿತ್ತು ಅದನ್ನ ಮರಿತಾರೆ. ಒಬ್ಬ ಪತ್ರಕರ್ತ ತನ್ನ ಜವಾಬ್ದಾರಿಯನ್ನ ಮರೆತು ಒಂದು ರಾಜಕೀಯ ಪಕ್ಷದ ಮುಖವಾಣಿಯಾಗಿ ಕೆಲಸ ಮಾಡ್ತಾರೆ. ಒಂದು ಸಚಿವನನ್ನ ನೀವು ಡಾಲರ್ ಬೆಲೆ ಪ್ರಶ್ನೆ ಮಾಡಬೇಕಾದ್ರೆ ಒಬ್ಬ ಸಂಪಾದಕನಾಗಿದ್ದವನಿಗೆ ಒಂದು ಡಾಲರ್ ಬೆಲೆ ಎಷ್ಟಿತ್ತು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅಂತ ಗೊತ್ತಿಲ್ಲ, ಅದಾದ್ಮೇಲೆ ಎಷ್ಟಾಯ್ತು ಅಂತ ಗೊತ್ತಿಲ್ಲ. ಇವರು ಸಚಿವರನ್ನ ಪ್ರಶ್ನೆ ಮಾಡಲಿಕ್ಕೆ ಹೋಗ್ತಾರೆ. ಅದಕ್ಕೆ ಅವರಿಗೆ ಯಾವ ರೀತಿ ಮುಜುಗರ ಆಯಿತು ಸುವರ್ಣ ವಾಹಿನಿನಲ್ಲಿ ನೀವೆಲ್ಲ ನೋಡಿದ್ದೀರಿ, ಇಡೀ ಕರ್ನಾಟಕದ ಜನತೆ ನೋಡಿದ್ದಾರೆ. ಬಹಳ ಖುಷಿಯಾದಂತಹ ವಿಚಾರ ಏನಂತಂದ್ರೆ ಈಗಲೂ ಸಹ ಈಗಲೂ ಸಹ ಒಬ್ಬ ಸಚಿವರಾದಂಥವರು ಪತ್ರಕರ್ತರನ್ನ ಪ್ರಶ್ನೆ ಮಾಡ್ತಾರೆ. ಅವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಈ ಪತ್ರಕರ್ತರು ಬದಲಾವಣೆ ಆಗ್ಬೇಕು ಅಂತೇಳಿ ಅನ್ನಿಸ್ಲೇ ಇಲ್ಲ ಅವರಿಗೆ. ಇದು ಪ್ರಜಾಪ್ರಭುತ್ವದಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಪ್ರಜೆಗಳು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು, ಮಾಧ್ಯಮಗಳು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು, ಮಾರಿಕೊಳ್ಳುವುದಲ್ಲ ಮಾರಿಕೊಳ್ಳುವುದಲ್ಲ. ಇದು ನಿಜವಾದಂತಹ ಪ್ರಜಾಪ್ರಭುತ್ವದ ಬ್ಯೂಟಿ ಆಫ್ ಡೆಮಾಕ್ರಸಿ ಅಂತ ಹೇಳ್ತೀವಿ. The beauty of ಡೆಮಾಕ್ರಸಿನಲ್ಲಿ ಪ್ರಶ್ನೆ ಮಾಡುವುದೇ ಒಂದು ಕರ್ತವ್ಯ ಮತ್ತು ಅವರ ಹಕ್ಕುಗಳಾಗಿರ್ತದೆ. ಅದೇ ಪ್ರಜಾಪ್ರಭುತ್ವದ ಬ್ಯೂಟಿ ಅಂತ ಹೇಳ್ತೀವಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಪತ್ರಕರ್ತರನ್ನ ಪತ್ರಕರ್ತರನ್ನ ನೀವು ಬದಲಾವಣೆ ಆಗಿ ಆಗಿ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ನೀವು ಬದಲಾವಣೆ ಆದ್ರೆ ಮಾತ್ರ ಈ ದೇಶದಲ್ಲಿ ಈ ದೇಶದಲ್ಲಿ ನಡೆಯುತ್ತಿರುವಂತಹ ಭ್ರಷ್ಟಾಚಾರ, ಈ ಧರ್ಮ ಧರ್ಮಗಳ ನಡುವೆ ನಡೀತಾ ಇರುವಂತಹ ಈ ಕಂದಕಗಳು ಎಲ್ಲವನ್ನು ಬದಲಾವಣೆ ಮಾಡಕ್ಕೆ ಸಾಧ್ಯ. ಯಾರು ಎಲ್ಲರಿಗೂ ಎಲ್ಲ ಅವಕಾಶ ಸಿಗೋದಿಲ್ಲ, ಕೆಲವರಿಗೆ ಮಾತ್ರ ಅವಕಾಶ ಸಿಗುತ್ತೆ. ಎಲ್ಲರಿಗೂ ಪ್ರಧಾನಿ ಆಗೋ ಅವಕಾಶ ಸಿಗಲ್ಲ, ಎಲ್ಲರಿಗೂ ಮುಖ್ಯಮಂತ್ರಿ ಆಗೋ ಅವಕಾಶ ಸಿಗಲ್ಲ, ಎಲ್ಲರಿಗೂ ಪತ್ರಕರ್ತರಾಗಬೇಕಂತ ಅವಕಾಶ ಸಿಗಲ್ಲ. ಸಿಕ್ಕಿರುವಂಥದ್ದನ್ನ ಪ್ರಾಮಾಣಿಕವಾಗಿ ಏನು ಪ್ರತಿಜ್ಞೆಯನ್ನು ಮಾಡ್ಕೊಂಡು ಬಂದಿರ್ತೀರಲ್ಲ ಆ ರೀತಿಯಾಗಿ ನಡೆದುಕೊಳ್ಳಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಹೇಳಿ.